ಆಹಾರ, ಬಟ್ಟೆ, ಮನೆ, ಜಾಗ, ಒಡವೆ ಏನು ಖರೀದಿಸಿದರೂ ನಾವು ಟ್ಯಾಕ್ಸ್ ಕಟ್ಟಬೇಕು. Hardware shop, electrical shop, medical shop, ಗಿರಣಿ ಅಂಗಡಿ ಎಲ್ಲಿಂದ ಏನು ಖರೀದಿಸಿದರೂ ನಾವು ಟ್ಯಾಕ್ಸ್ ಕಟ್ಟಲೇಬೇಕು. ಹಲವು ಸಂದರ್ಭಗಳಲ್ಲಿ ಕುಡಿಯುವ ನೀರಿಗೂ ನಾವು ಟ್ಯಾಕ್ಸ್ ಕಟ್ಟುತ್ತೇವೆ. ಸದ್ಯಕ್ಕೆ ಸೇವಿಸುವ ಗಾಳಿಗೆ ಮಾತ್ರ ಟ್ಯಾಕ್ಸ್ ಇಲ್ಲ. ರಸ್ತೆ ಒಂದು ಮೂಲಭೂತ ಸೌಕರ್ಯ ಮತ್ತು ಅದು ಸರ್ಕಾರದ ಜವಾಬ್ದಾರಿ. ನಾವು ವಾಹನ ಖರೀದಿಸುವಾಗ ರೋಡ್ ಟ್ಯಾಕ್ಸ್ ಕಟ್ಟುತ್ತೇವೆ. ಪ್ರತಿಯೊಂದು ಲೀಟರ್ ಪೆಟ್ರೋಲ್ ಡೀಸೆಲಿಗೂ ನಾವು ರಾಜ್ಯ ಸರ್ಕಾರಕ್ಕೆ, ಕೇಂದ್ರಕ್ಕೆ ಟ್ಯಾಕ್ಸ್ ಕಟ್ಟುತ್ತೇವೆ. ನಮಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಲು ತಿಂಗಳಿಗೆ 10 ಬಾರಿಯಾದರೂ ರಿಮೈಂಡರ್ ಮೆಸೇಜ್ ಬರುತ್ತೆ. ಒಂದು ಗೋಣಿ ಸಿಮೆಂಟಿಗೂ GST ಇದೆ. ಪಡುಬಿದ್ರಿಯಲ್ಲಿ ಒಂದು ಟೋಲ್ ಗೇಟ್ ಇದ್ದರೂ 2018ರಲ್ಲಿ ಕಾರ್ಕಳ ಬೆಳ್ಮಣ್ಣು ಪಡುಬಿದ್ರಿ ರಾಜ್ಯ ಹೆದ್ದಾರಿಗೆ ಬೆಳ್ಮಣ್ಣಿನಲ್ಲಿ ಟೋಲ್ ಗೇಟ್ ನಿರ್ಮಿಸಲು ಪ್ರಯತ್ನ ಪಟ್ಟರು. ಆದರೆ ಕಾರ್ಕಳ, ಬೆಳ್ಮಣ್ಣು, ಪಡುಬಿದ್ರಿ ಹಾಗೂ ಆಸುಪಾಸಿನ ಜನರ ಮತ್ತು ಸಂಘ ಸಂಸ್ಥೆಗಳ ಸಂಪೂರ್ಣ ಬೆಂಬಲದ ಪ್ರತಿಭಟನೆಯಿಂದಾಗಿ ಅವರ ಟೋಲ್ ಗೇಟ್ ಕನಸು ನನಸಾಗಲು ನಾವು ಬಿಟ್ಟಿಲ್ಲ. ಈಗ ಪಡುಬಿದ್ರಿ ಹತ್ತಿರ ಕಂಚಿನಡ್ಕದಲ್ಲಿ ಟೋಲ್ ಗೇಟ್ ನಿರ್ಮಿಸಲು ಸಜ್ಜಾಗಿದ್ದಾರೆ. ನಾವು ಮಗದೊಮ್ಮೆ ಜೊತೆ ಸೇರಿ ಈ ಹಗಲು ದರೋಡೆ ಯೋಜನೆಯನ್ನು ಬುಡ ಸಮೇತ ಕಿತ್ತೆಸೆಯಬೇಕಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಬರೇ ದೇವರಲ್ಲಿ ಪ್ರಾರ್ಥಿಸಿ ಅಲ್ಲ, ಪವಾಡದಿಂದಲ್ಲ. ಅದೆಷ್ಟೋ ಜನ ಆಂದೋಲನ ನಡೆದಿದೆ, ಅದೆಷ್ಟೋ ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಜನಾಂದೋಲನದ ಮುಂದೆ ಎಲ್ಲರೂ ತಲೆ ತಗ್ಗಿಸಲೇಬೇಕಾಗುತ್ತೆ. ಇದೇ ಆಗಸ್ಟ್ 24 ಶನಿವಾರ ಬೆಳಗ್ಗೆ 9:30ಕ್ಕೆ ಪಡುಬಿದ್ರಿ ಬಳಿ ಕಂಚಿನಡ್ಕದಲ್ಲಿ ಟೋಲ್ ಗೇಟ್ ವಿರುದ್ಧ ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿದೆ. ನಮ್ಮ ಬಳಿ ಕಾರಿಲ್ಲ, ನಾವು ಬಸ್ಸಿನಲ್ಲಿಯೇ ಪ್ರಯಾಣಿಸುವುದು ಎಂದು ಯೋಚಿಸಿ ಮನೆಯಲ್ಲಿ ಕೂರಬೇಡಿ. ಬಸ್ಸಿನ ಅಥವಾ ಇತರ ವಾಹನದ ಟೋಲ್ ಸುಂಕ ವಾಹನದ ಮಾಲೀಕರು ನಿಮ್ಮಿಂದಲೇ ವಸೂಲಿ ಮಾಡುತ್ತಾರೆ. ಈ ಸುಂಕ ಒಂದಿಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ಲೂಟಿ ಮಾಡುತ್ತೆ. ಕಾರ್ಕಳ, ಬೆಳ್ಮಣ್ಣು, ಪಡುಬಿದ್ರಿ ಹಾಗೂ ಸ್ಥಳೀಯ ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು ಜಾತಿ, ಧರ್ಮ, ಪಕ್ಷ ಮರೆತು ಜೊತೆಗೂಡಬೇಕಾಗಿದೆ. ತಾವೆಲ್ಲರೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಜನರ ಹಣ ದೋಚುವ ಈ ಟೋಲ್ ಗೇಟ್ ಆರಂಭವಾಗುವ ಮೊದಲೇ ಬಂದ್ ಮಾಡುವ ಜವಾಬ್ದಾರಿ ತಮಗೂ ಇದೆ. ಬನ್ನಿ, ಜೊತೆಗೂಡೋಣ, ಇತಿಹಾಸ ನಿರ್ಮಿಸೋಣ.